ಫ್ರೆಂಡ್ಸ್, ಇವತ್ತು ನಮ್ಮ ಕರಾವಳಿ ಕಡೆಯ ಜೈನರೊಂದು side dish ಮಾಡ್ತಾ ಇದ್ದೇನೆ. ಅಂದರೆ ಇದಕ್ಕೆ ಮೆಣಸಿನ ಚಟ್ನಿ ಅಂತಲೂ ಹೇಳ್ತಾರೆ, ಮೆಣಸಿನ ಗಟ್ಟಿ ಅಂತಲೂ ಹೇಳ್ತಾರೆ. ಇದು ದೀಪಾವಳಿ ಟೈಮಲ್ಲಿ ಅವರು ದೋಸೆಗೆಲ್ಲ ಮಾಡುವಂಥದ್ದು. ತುಂಬ ಈಸಿಯಾಗಿ ಮಾಡ್ಬೋದು. ಸಿಹಿಯನ್ನು ಇಷ್ಟಪಡುವವರಿಗೆ ತುಂಬ ಇಷ್ಟ ಆಗುತ್ತೆ. ನಾವು ಹೇಗೆ ಮಾಡೋದಂತ ನೋಡೋಣ. ನೋಡಿ, ಅದಕ್ಕೆ ನಾನು ಒಂದು ಹದಿನೈದು ಒಣಮೆಣಸು ತಗೊಂಡಿದ್ದೇನೆ. ಬೆಲ್ಲ ಆದರೆ ಡಬ್ಬಲ್, ಅಂದರೆ ನೀವು ಐವತ್ತು ಗ್ರಾಮ್ ಮೆಣಸು ತಗೊಂಡ್ರೆ ನೂರು ಗ್ರಾಮ್ ಬೆಲ್ಲ. ಆಮೇಲೆ ಸ್ವಲ್ಪ ಉಪ್ಪು, ಒಂದು ಚಮಚ ತ ತೆಂಗಿನೆಣ್ಣೆ, ಆಮೇಲೆ ಸ್ವಲ್ಪ ದೊಡ್ಡ ಸೈಜಿದ್ದು ಹುಣಸೆಹಣ್ಣು, ಕಾಯಿಸಿ ಆರಿಸಿದ್ದ ಬಿಸಿ ನೀರು, ಅಂದರೆ ಕಾಯಿಸಿದ್ದು, ಆದರೆ ಅದು ತಣ್ಣಗಾಗಿದೆ ಇವಾಗ. ಹಾಗೆ ತಗೊಂಡ್ರೆ ನಾವೊಂದು ಹತ್ತು ಹದಿನೈದು ದಿವಸ ಇಡ್ಬೋದು ಫ್ರಿಜ್ಜಲ್ಲಿಟ್ಟರೆ. ಯಾಕಂದರೆ ಅದು ಬಿಸಿ ನೀರು ಇರ್ತಲ್ಲ, ಅದು ಬಿಸಿ ನೀರು ತಣ್ಣಗೆ ಆಗಬೇಕು. ಮೊದಲು ನಾವೇನು ಮಾಡಬೇಕಂದ್ರೆ ಈ ಮೆಣಸನ್ನು ಡ್ರೈ ರೋಸ್ಟ್ ಮಾಡ್ತಾಯಿದ್ದೇನೆ ನಾನು, ಎಣ್ಣೆ ಹಾಕಲಿಕ್ಕಿಲ್ಲ, ಡ್ರೈ ರೋಸ್ಟ್ ಮಾಡಿಕೊಂಡ್ರೆ ಆಯಿತು. ಸರಿಯಾಗಿ ನೆನಪಿಟ್ಕೊಳ್ಳಿ, ಯಾಕಂದರೆ ನೂರು ಗ್ರಾಮ್ ಇಲ್ಲ ಐವತ್ತು ಗ್ರಾಮ್ ಎಷ್ಟೇ ನೀವು ಮೆಣಸು ತಗೊಂಡ್ರೆ ಅದರ ಡಬ್ಬಲ್ ಬೆಲ್ಲ, ಇಲ್ಲದಿದ್ದರೆ ಅದು ಖಾರ ಆಗ್ಬೋದು. ಅದಕ್ಕೋಸ್ಕರ ಇದನ್ನು ಸ್ವಲ್ಪ ಡ್ರೈ ರೋಸ್ಟ್ ಮಾಡಿದರೆ ಆಯಿತು. ಆಮೇಲೆ ಏನಿಲ್ಲ, ನಾವು ಅದನ್ನು ಗ್ರೈಂಡ್ ಮಾಡೋದಷ್ಟೇ. ಬೆಲ್ಲ ಮಾತ್ರ ನೋಡ್ಕೊಳ್ಬೇಕು, ಬೆಲ್ಲ ನಮಗೆ ಸಿಹಿ ಆಗಬೇಕು. ನಾನು ಬೆಲ್ಲ ಸ್ವಲ್ಪ ಜಾಸ್ತಿ ತಗೊಂಡಿದ್ದೇನೆ, ಅದರಿಂದ ಅದನ್ನು ನೋಡಿ ಅಷ್ಟು ಇಟ್ಟಿದ್ದೇನೆ. ಅದನ್ನು ಸ್ವಲ್ಪ ಗುದ್ದಿ ಮಾಡಿ ಗುದ್ದಿ ಇಟ್ಟುಕೊಂಡಿದ್ದೇನೆ, ಯಾಕಂದರೆ ಅದನ್ನು ಇಡಿಯಾಗಿ ಮಿಕ್ಸಿಗೆ ಹಾಕೊಳ್ಳಿಕ್ಕೆ ಆಗೋದಿಲ್ಲ ಅಲ್ಲ. ಇವಾಗ ಮೆಣಸನ್ನು ಹಾಕ್ತಾಯಿದ್ದೇನೆ. ಮೆಣಸು ಸ್ವಲ್ಪ ನಾವು ಗ್ರೈಂಡ್ ಮಾಡ್ಕೋಬೇಕು ಸ್ವಲ್ಪ ನೋಡಿ, ಇಲ್ಲಾಂದರೆ ಅದು ಸ್ವಲ್ಪ ತರಿ ತರಿ ಅದರಲ್ಲಿ ಸಿಗುತ್ತೆ ನಮಗೆ. ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕಿಬಿಟ್ಟು ಮಾಡ್ಬೋದು. ಅದೇ ನೀರು ಬಿ ಕಾಯಿಸಿ ಆರಿಸಿದ ನೀರು. ಆಮೇಲೆ ಬೆಲ್ಲ ಹಾಕೋತಾ ಇದ್ದೇನೆ. ಬೆಲ್ಲ ಹಾಕೊಳ್ಳುವಾಗ ಸ್ವಲ್ಪ ನೀರು ಹಾಕ್ತಾ ಇದ್ದೇನೆ. ನೀವು ನೀರು ಜಾಸ್ತಿ ಹಾಕಿದರೆ, ಸ್ವಲ್ಪ ಜಾಸ್ತಿ ಹಾಕೋದು ಬೇಡ, ಸ್ವಲ್ಪ ಜಾಸ್ತಿ ಆದ್ರೂ ಹುಣಸೆಹಣ್ಣು ಕೂಡ ಹಾಕ್ಕೊಂಡೆ, ಸ್ವಲ್ಪ ನೀರು ಹಾಕ್ಕೊಂಡೆ. ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಇಷ್ಟ ಇದರಲ್ಲಿ ಸ್ವಲ್ಪ ಸ್ವಲ್ಪ ಬೀಜ ಕಾಣಿಸ್ತಾ ಉಂಟು, ಆದರೆ ಮಾಡ್ಬೋದು. ಸ್ವಲ್ಪ ಇನ್ನೂ ಸ್ವಲ್ಪ ಗ್ರೈಂಡ್ ಮಾಡಿದರೆ ಒಳ್ಳೆಯದು. ಸ್ವಲ್ಪ ನೀರಾದರೆ ಪರವಾಗಿಲ್ಲ, ಯಾಕಂದರೆ ನಾವು ಕಡುಬು ಮಾಡ್ತೇವಲ್ಲ, ಹಿಟ್ಟನ್ನು ಸ್ವಲ್ಪ ಗಟ್ಟಿ. ಅದೇ ನೋಡಿ, ನಾನು ಇವಾಗ ಸ್ಟೌವಲ್ಲಿ ಇಟ್ಟೆ ಅದನ್ನು, ಇದು ಸ್ವಲ್ಪ ಗಟ್ಟಿ ಆಗೋ ತನಕ ಸ್ಟೌವಲ್ಲಿ ಇಟ್ಟರೆ ಆಯಿತು. ಇವಾಗ ನಾನು ತೆಂಗಿನೆಣ್ಣೆ ಒಂದು ಚಮಚ ಹಾಕ್ತಾಯಿದ್ದೇನೆ ಅದಕ್ಕೆ. ನೀವು ಬೇಕಾದರೆ ಗ್ರೈಂಡ್ ಮಾಡುವ ಬೇಕಾದರೂ ಹಾಕೋಬೋದು, ನಾನು ಇವಾಗ ಹಾಕ್ತಾಯಿದ್ದೇನೆ. ಇದು ಸ್ವಲ್ಪ ಗಟ್ಟಿ ಆದರೆ ಆಯಿತು. ಹಾಗೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೇನೆ, ಅಂದರೆ ಚಿಟಿಕೆ ಉಪ್ಪು, ಅಂದರೆ ಬೆಲ್ಲದಲ್ಲಿ ಕೂಡ ಉಪ್ಪು ಇರುತ್ತಲ್ಲ, ಅದರಿಂದ ಸ್ವಲ್ಪ ಉಪ್ಪು ಸಾಕು. ಯಾವುದೇ ಒಂದು ಸಿಹಿ ಏನಾದರೂ ಮಾಡೋದಿದ್ರೆ ಸ್ವಲ್ಪ ಉಪ್ಪು ಹಾಕಿದರೆ ಚೆನ್ನಾಗಾಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕಿದರೆ ಆಯಿತು. ಇದು ಸ್ವಲ್ಪ ಗಟ್ಟಿ ಆಗ್ತಾ ಬರುವಾಗ ಅದನ್ನು ಆಫ್ ಮಾಡಿದರೆ ಆಯಿತು, ಸ್ಟವ್ ಆಫ್ ಮಾಡಿದರೆ ಆಯಿತು. ಇದು ತುಂಬಾ ಟೇಸ್ಟಿಯಾಗಿರುತ್ತೆ, ಅಂದರೆ ಸಿಹಿ, ಹುಳಿ, ಖಾರ ಎಲ್ಲ ಇದ್ದು ನಮಗೆ side dish ಆಗಿ ಯಾವುದು ದೋಸೆಗೂ ಮಾಡ್ಬೋದು, ಇಲ್ಲ ಇಡ್ಲಿಗೂ ಕೂಡ ಒಳ್ಳೆಯದಾಗುತ್ತೆ, ಯಾವುದಾದ್ರೂ ನೀರು ದೋಸೆಗೆ.
ನಮ್ಮ ತುಳುನಾಡಲ್ಲಿ ತುಳು ಮಾತಾಡೋರು ತುಂಬ ಜನ ಇದ್ದರು. ಅದರ ಜಾತಿ ಅನುಸಾರ ಅವ್ರದ್ದು ಸ್ವಲ್ಪ ತುಳು ಸ್ವಲ್ಪ ಚೇಂಜ್ ಚೇಂಜ್ ಇರುತ್ತೆ. ಹಾಗೆ ಅವ್ರದ್ದು ಫುಡ್ಡು ಕೂಡ, ಅಂದರೆ ಆಹಾರ ಕೂಡ ಸ್ವಲ್ಪ ಚೇಂಜ್ ಇರುತ್ತೆ. ಇದು ಜೈನ ಸಮುದಾಯದವರು ಮಾಡ್ತಾ ಇರುವಂಥದ್ದು. ಅಂದರೆ ಬೇರೆ ಯಾರು ಅಷ್ಟು ಇದನ್ನು ಮಾಡೋದಿಲ್ಲ. ಯಾಕಂದರೆ ಇವರಿಗೆ ಬ್ರಾಹ್ಮಣರಿಗೆ ಮತ್ತು ಜೈನರಿಗೆ ಸ್ವಲ್ಪ ಸಿಹಿ ಖಾರ ಎಲ್ಲ ತುಂಬ ಜಾಸ್ತಿ ಅಲ್ವಾ. ಇದನ್ನು ಅವರು ಜಾಸ್ತಿಯಾಗಿ ದೀಪಾವಳಿ ಟೈಮಲ್ಲಿ ಮಾಡ್ತಾರೆ. ನಾನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾದಲ್ಲೆಲ್ಲ ಹಾಕಿದ್ದೇನೆ ಇದನ್ನು ಮಾಡುವಂಥದ್ದು. ಕೆಲವರಿಗೆ ಅಂದರೆ ಅದರಲ್ಲಿ ನಾವು ಲಿಮಿಟೆಡ್ ಟೈಮಲ್ಲಿ ಮಾಡೋದ್ರಿಂದ ಸ್ವಲ್ಪ ಅರ್ಥ ಆಗೋದಿಲ್ಲ. ಇಲ್ಲಿ ಆದರೆ ಸ್ವಲ್ಪ ವಿವರವಾಗಿ ಹೇಳ್ತಾ ಇದ್ದೇನೆ ನಾನು. ಯಾರಾದರೂ ಫೇಸ್ಬುಕ್ ಇನ್ಸ್ಟಾದಲ್ಲಿದ್ದರೆ ದಯವಿಟ್ಟು ನನ್ನ ಪೇಜನ್ನು ಕೂಡ ಫಾಲೋ ಮಾಡಿ. ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇದರಲ್ಲಿ ಇವಾಗ ಒಂದು ಹೊಸ ಆಪ್ಷನ್ ಬಂದಿದೆ, ಹೈಪ್ ಅಂತ. ಹೈಪ್ ಮಾಡಿದರೆ ನಮಗೆ ಇನ್ನೂ ಕೂಡ ತುಂಬ ಒಳ್ಳೆಯದು. ಯಾಕಂದರೆ ಒಂದು ಜಾಸ್ತಿ ಜನರಿಗೆ ಅದು ರೀಚ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ. ನೋಡಿ, ಇವಾಗ ನಮ್ಮದು ಸಿಹಿ ಮೆಣಸಿನ ಚಟ್ನಿ ರೆಡಿ ಆಯಿತು. ಅಂದರೆ ಸಿಹಿ ಮೆಣಸಿನ ಕಡುಬು ಅಂತಲೂ ಹೇಳ್ಬೋದು. ಅವರು ಚಟ್ನಿ ಅಂತಲೂ ಹೇಳ್ತಾರೆ, ಕಡುಬು ಅಂತಲೂ ಹೇಳ್ತಾರೆ. ನೀವೊಮ್ಮೆ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ವಂದನೆ.